ರಶ್ಮಿ, ರಶ್ಮಿ, ರಶ್ಮಿ.
ಅವ ರಶ್ಮಿ ಇಲ್ಲ.
ಎಲ್ಲೋಗಿದ್ದಾಳು?
ಅದೇನೋ ಸೋಬಿತಾರ ಮತ್ತೆ ಹೋಯ್ತೀನಿ ಅಂದ್ಲಪ್ಪ. ಈ ನೀನೆಲ್ಲಿ ಹೋಗಿದೆ?
ಅಯ್ಯೋ ಲೋ, ಕಂಬ್ಳಿ ಅಂಟಿಗೆ ಪಾಪ ಯಾಕ ಕಣೆ ಹುಷಾರಿಲ್ಲ ಅಂತ ಮನ್ಗಳಕ್ಕೆಲ್ಲ ಊಟನ ಉಂಡಂಗೆ.
ಓ, ಯಾಕೆ?
ಅಯ್ಯೋ, ಯಾಕೆ ಅಂತ ಹೇಳೋದಪ್ಪ, ಹುಷಾರಿಲ್ದಾನೆ ಮನ್ಗಳೇ ಹೋದ್ನ. ಯಾಕ ಮನೆ ತಗೆ ಬತ್ತಿತ್ತಿಲ್ಲ, ಬಂದಿಲ್ವಲ್ಲ, ಬತ್ತಿದ್ಲಲ್ಲ ಯಾವಾಗ್ಲೂ ಅನ್ಕೊಂಡು. ಏನ್ ಮೇಕೆದ್ದಿರ ಇನ್ನೂ ನಾಷ್ಟ ಮಾಡಿಲ್ಲ. ಅದಕ್ಕೆ ರಶ್ಮಿ ಇಡ್ಲಿ ಮಾಡಿದ್ಲಲ್ಲ, ತಕೊಂಡೋಗಿ ಕೊಡೋದ ಒಂದೆರಡು ತಿನ್ಲಿ ಅಂದ್ಬಿಟ್ಟು ಮಕ ತೊಳ್ಕೊಂಡ್ಬಿಟ್ಟು ಬಂದೆ.
ಅವ ಹಂಗ ದಿನ ತಗೋ ಹೋದ್ಕನೋ ಸೋಬಿತಾರ ಮನೆ ಕಡೆಕೇನೋ.
ಹ್ಞೂ, ಓಲಿ ಓಲಿ ತಡಪ್ಪ, ತಕೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ನಾನೇ.
ಸರಿ, ತಗೊಂಡೋಗಿ ಕೊಡೋಗು.
ಅಲ್ಲ. ಹಲೋ, ಅದಕ್ಕೆ ಏನು ಮಾಡ್ತಾ ಇದ್ದೀರಿ? ಏನಿಲ್ಲ ಕಣವ, ಮನೇಲಿದ್ದೆ. ಹೋದ? ಹ್ಞೂ, ಅದಕ್ಕೆ ಬಂದೆ ಕಣದಕ್ಕೆ. ಅದಕ್ಕೆ ಬಂದ ತಕ್ಷಣ ಫೋನ್ ಮಾಡಿಸಿ, ಹೋದ ತಕ್ಷಣ ಮಾಡಿಸಿ ಅಂದಿದ್ರಲ್ಲ, ಅದಕ್ಕೆ ಮಾಡಿಸ್ದೆ. ಹ್ಞೂ, ನಾಷ್ಟ ಮಾಡಿದ್ರೆ? ಹ್ಞೂ, ಮಾಡ್ಬಿಟ್ಟು ಕಮಲಿ ಮನೆ ಕಡೆಗೆ ಹೋಗಿದ್ದೆ ಕಣವ. ಯಾಕ ಜ್ವರ ಬಂದು ಮನಗ್ಬಿಟ್ಟಿದ್ಲಂತೆ, ಏನತ್ತಾಗ ಸುಸ್ತಾಗಿ ಕುಂತಿದ್ಲು ಆ ಪಟಿಯ. ಅದಕ್ಕೆ ನಾಷ್ಟನೂ ಮಾಡ್ದಿಲ್ಲ ಕಣದ್ಕೆ ಕನಕ ಕೆಂಪಕ್ಕ ಅಂದ್ಲು. ಅದಕ್ಕೆ ಇವಳು ಇಡ್ಲಿ ಮಾಡಿದ್ಲಲ್ಲ, ತಕೊಂಡೋಗಿ ಕೊಡೋದ ಅನ್ಕೊಂಡು ಬಂದೆ ಕಣ್ಮಗ. ಯಾಕೆ ಹುಷಾರಿಲ್ವಾ? ಜ್ವರ ಬಂದ್ಬಿಟ್ಟವೆ. ಓ, ಅದಕ್ಕೆ ಅಕ್ಕ ಬಂದಿಲ್ಲ. ನಾನು ಹಂಗೂ ಅನ್ಕೊಂಡೆ ಕಮಲಕ್ಕ ಬರ್ಬೇಕಾಗಿತ್ತಲ್ಲ, ಬರ್ನಿವಲ್ಲ ಅಂತ. ಅದಕ್ಕೆಲ್ಲ ಬಂದಿತ್ತೇವೆ ಪಾಪ ಜೀವಕ್ಕಾಗ್ದವತ್ಕೆ. ಅಯ್ಯೋ ಕಣ್ ಮಗ, ಎಲ್ಲ ಜೀವಕ್ಕೆ ಆಗ್ದವತ್ಕೆ ಅವಳು ಬಂದಿಲ್ಲ. ಇಲ್ದವಾಗ ನೀನು ಬಂದಿದ್ನಿ ಅಂದಿದ್ರೆ ಬೇಕಾದ್ರೆ ಬಂದು ಕೂತ್ಕೊಂಡು ಅರಟೆ ಹೊಡ್ಯಾಳು. ಪಾಪ ಎಲ್ಲ ಜೀವಕ್ಕೆ ಆಗ್ದವತ್ಕೆ ಬಂದಿಲ್ಲ. ಮೇಕೆ ಎದ್ದಿತ್ತಿಲ್ಲ, ಮನೆಗಿದ್ಲು ರೂಮಲ್ಲಿ ಇಷ್ಟೊತ್ತಾಗಿದ್ರುವೆ. ಅದಕ್ಕೆ ಹೋಗಿ ಏಳ್ಸ್ಬಿಟ್ಟು ಮಕ ತೊಳ್ಕೊ, ತಂದ್ಕೊಟ್ಟನ ಇಡ್ಲಿ ಅಂದ್ಬಿಟ್ಟು ಏಳ್ಸ್ಬಿಟ್ಟು ಬಂದೆ. ತಕೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ಕಣ್ಮಗ. ಇನ್ನೇನು ಚೆನ್ನಾಗಿದ್ದಾರಾ? ಹ್ಞೂ, ಚೆನ್ನಾಗವ್ರೆ ಕಣದ್ಕೆ. ಅವ್ರು ಹೋಗೋಣ ಈಗ ನಾನು ಬಂದಮೇಲೆ ಈಗ ಹೋಯ್ತು. ಬರೋದನ್ನೇ ಕಾಯ್ತಾ ಇದ್ರು ಪಾಪ. ಇರ್ಲಿಲ್ಲ, ಸುಮ್ಕಿರೋ ನೀನು. ಏನಾಯ್ತು, ಇನ್ನೊಂದು ಗಂಟೆ 2 ಗಂಟೆ ಟೈಮ್ ಇದ್ಬಿಟ್ಟಿದ್ರೆ ಅವರು. ವಡೆ ಮಾಡಿಸ್ನಿವಲ್ಲ ನೀನು ನನ್ನ ತಂಗಿಗೆ ಅನ್ಕೊಂಡು, ಏನು ನಿಮ್ಮ ಅಣ್ಣ ಒಸಿಯಲ್ಲ ಕಣವ, ಮಾಡ್ಕೊಡಕ್ಕಾಯ್ತಿದ್ರು ಮಾಡ್ಕೊಡಕ್ಕಾಯ್ತಿತ್ತು ಅಂತ ಏನು ನನಗೆ ಇದು ಮಾಡ್ತಿತ್ತು ನಿಮ್ಮ ಅಣ್ಣ. ಅಯ್ಯೋ, ಅದಕ್ಕೆ ಸುಮ್ಮನಿರಿ. ಏನು ಉಣ್ಣೋ ತಿನ್ನೋದು ಯಾವತ್ತಿದ್ದಿದೆ ಏನು ಇಲ್ಲ, ಹಬ್ಬ ದಿವಸ ಮಾಡಿತಿಲ್ವ ಎಲ್ಲನೂ ಮಾಡಿದ್ವು ಕತೆ. ಅಣ್ಣ ಅರ್ಥದಿಂದ ಆಡಿವ್ರಿ ನೀವು, ಸುಮ್ಮ ಮಾಡಿದೆ ಹಾಕೋಟೆ ಅನ್ಬೇಕಾಗಿತ್ತು. ಅವ್ವ, ನಿಮ್ಮ ಅಣ್ಣನ ಕೂಡ ಸುಳ್ಳು ಹೇಳ್ಬಿಟ್ಟು ಸಿಗಾಕೊಂಡ್ರೆ ಆಮೇಲೆ ಚೆನ್ನಾಗಿ ಉಗಿಸ್ಕೋಬೇಕಾಯ್ತದ ಬಾ. ಏನೇನು ದಾಡ್ನ ನಿಮ್ಮ ಅಣ್ಣ ಹಾಕೊಡಮಿ ಅಂದ್ರೆ ಏನ್ ಹಾಕೊಡೋನಾಗ? ಅಯ್ಯೋ ಕತೆ. ಸರಿ ಅದಕ್ಕೆ ಆಯ್ತು ಕಣತೆ, ಅದಕ್ಕೆ ಮಾಡಿದೆ ಬಂದೆ. ಚೆನ್ನಾಗಿದ್ದಾಳೆ ಚಂದ್ರನಿರ್ತಿ? ಹ್ಞೂ, ಚೆನ್ನಾಗವಳೆ, ಚೆನ್ನಾಗವಳೆ ಕಣದ್ಕೆ. ಕೊಡೋಣ? ಹ್ಞೂ, ಕೊಡು ಕೊಡವ, ಮಾತಾಡ್ತೀನಿ ಕೊಡು. ಹಲೋ, ಚೆನ್ನಾಗಿದ್ದೀವ? ಹ್ಞೂ ಅಮ್ಮ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಹ್ಞೂ, ಚೆನ್ನಾಗಿವ್ನಿ ಕಣವ, ಚೆನ್ನಾಗಿವ್ನಿ. ನೀವು ಚೆನ್ನಾಗಿರ್ಬೇಕು, ನಮ್ದು ಏನು.
ನೀವು ಚೆನ್ನಾಗಿರ್ಬೇಕು ಕಣ್ಮಕ್ಳ. ಯಾಕೆ ನೀವು ಚೆನ್ನಾಗಿರ್ಬಾರ್ದು ಅಂತನಾ? ಹಂಗಲ್ಲ ಹಂಗಲ್ಲ, ನೀವು ಚೆನ್ನಾಗಿರ್ಬೇಕು. ಬತ್ಕಡಿ ಬಾಳಾಡ್ಬೇಕಾದ್ರೆ ನೀವು ಚೆನ್ನಾಗಿರ್ಬೇಕಲ್ವವ? ಬವ್ವ ಒಂದ್ಸತಿ ಊರಿಗೆ. ಅಯ್ಯೋ, ಊರಿಗೆ ಕಳ್ಸಿಲ್ಲ ಅತ್ತೆ, ಇಲ್ಲ ಇರ್ಸ್ಕೊಂಡವ್ರೆ. ನಿಮಗೆ ಗೊತ್ತಲ್ಲ, ಜಾಸ್ತಿ ಓಡಾಡ್ಬಾರ್ದು, ರೆಸ್ಟಲ್ಲಿ ಇರಬೇಕು ಅಂತ ಡಾಕ್ಟ್ರ್ ಹೇಳವ್ರೆ. ಅದಕ್ಕೆ ಎಲ್ಲಿಗೂ ಊರಿಗೆ ಕಳಿಸ್ನಿಲ್ಲ. ಈಗ ಹಬ್ಬಕ್ಕೂ ಹೇಳಕ್ ಬಂದಿದ್ರು, ಊರಿಗೆ ಕಳಿಸ್ನಿಲ್ಲ. ಬೇಡ ಬೇಡ ಅವ್ವ, ನನ್ನ ಮಾತು ಕೇಳು. ಹೋಗೋದು ಬಿಡೋದು ತಿರ್ಗೋದು ಇದ್ದಿದ್ದೆಯ. ಏನೋ ಒಂದು ಆಗ್ಬಿಡ್ಲಿ, ಒಳ್ಳೇದಾಗ್ಲಿ. ಯಾವ್ದಾರೇ ಆಗಲಿ, ಹೆಣ್ಣಾರೇ ಆಗಲಿ ಗಂಡಾರೇ ಆಗಲಿ, ಒಂದು ಒಳ್ಳೇದೊಂದು ಆಗಲಿ. ನಿನ್ನ ತಲೆ ಕೆಡ್ಸ್ಕೊಬೇಡ ನೀನು. ಅಲ್ಲಿ ಇಲ್ಲಿ ಹೋಗಕ್ಕೆ ಆಸೆ ಮಾಡ್ಬೇಡ ಕಣವ. ಲಕ್ಷಗಟ್ಟಲೆ ದುಡ್ಡು ಖರ್ಚು ಮಾಡ್ಬಿಟ್ಟು ಎಲ್ಲ ಇದಾಗಂಗೆ ದಂಡಾಗಂಗೆ ಮಾಡಬೇಡ. ಅವ್ರು ಹೆಂಗೆ ಹೇಳೋರು ಡಾಕ್ಟ್ರು ಹಂಗೆ ಕೇಳ್ಕೊಂಡು ಇರೋದ್ ಕಲಿ ನೀನು, ಸರಿಯವ? ಹ್ಞೂ ಸರಿ ಆಯ್ತು ಅಮ್ಮ. ಹಂಗಿರು ಮಗಳೇ, ಚೆನ್ನಾಗಿರು ಮಗಳೇ. ಹ್ಞೂ ಸರಿ ಅಮ್ಮ, ಆಯ್ತು, ಬನ್ನಿ ಒಂದ್ಸಲ. ಅಯ್ಯೋ ಬರದ ಬರದ, ಬತ್ತಿ ಸುಮ್ಕಿರವ, ಬತ್ತಿ ಸುಮ್ಕಿರು. ಹ್ಞೂ, ಅತ್ತೆ ಕೈಲಿ ಕೊಡ್ತೀನಿ. ಹ್ಞೂ ಕೊಡವ, ಕೊಡು ಕೊಡು. ಹಲೋ ಅದಕ್ಕೆ ಹೇಳ್ರದ್ಕೆ. ಇನ್ನೇನವ? ಇನ್ನೇನು ಇಲ್ಲ ಕಣದ್ಕೆ. ಸರಿ ಕಣವ, ಆಯ್ತು, ನೋಡ್ತೀನಿ. ಆ ಕಂಬ್ಳಿ ಹೊಸಿ ತಗೊಂಡೋಗಿ ಕೊಡ್ಬರ್ತೀನಿ. ಮನ್ಗಳೊಳೆ ಪಾಪ ಎದ್ದಿದಳ, ತಿರ್ಗಾ ಮಕ ತೊಳ್ಕೊಳಕ್ಕೆ ಹೇಳವ ಅಂದಿದೆ. ಅದನ್ನ ತೊಳೆದಿದಳ ಬಿಟ್ಟಿದಳ ಕಾಣೆ, ಹೋಗಿ ನೋಡ್ತೀನಿ ಒಂಚೂರ. ಸರಿ, ಅದಕ್ಕೆ ಬಂದ್ಮೇಲೆ ಮಾಡ್ರದ್ಕೆ ಹುಷಾರ ಹೆಂಗೆ ಅಂದ್ಬಿಟ್ಟು. ಸರಿ ಕಣೆ, ಸದಿ ಮಾಡ್ತೀನಿ ಬಿಡವ. ಹ್ಞೂ ಆಯ್ತು ಅದಕ್ಕೆ. ಅಯ್ಯೋ ಕಮ್ಲಿ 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 ಮಗ, ಕಮ್ಲಿ ಕಮ್ಲಿ, ಓ ಕಮ್ಲಿ ಕಮ್ಲಿ, ಅಯ್ಯೋ ಇದ್ರ ಬಾಯಲ್ಲಿ ತಕ ಇದಕ್ಕವ. ಮಗ ಮಗ ಮಗ, ಲೋ ಮಾದೇವ.
ಏನವ?
ಲೋ, ಇಲ್ಲಿ ಬಾಯಲ್ಲಿ ಕಮ್ಲ ಕೊಡ್ಮಂತ ಅವಕ್ಕೆ ಯಾಕೋ ಬಿದ್ದೋಗಳಕಲ್ಲ, ಮಾತಾಡ್ಸ್ರು ಮಾತಾಡ್ತಾನೆ ಇಲ್ಲ.
ಏನಾಯ್ತವ?
ಇದೇನೋ ಕಾಣೆ ಕಣಪ್ಪ, ಯಾಕೋ ಕಣೆ ಆ ಅಂತೆಲ್ಲ ಹ್ಞೂ ಅಂತೆಲ್ಲ ಮೈ ಬೆಚ್ಕದೆ. ಶಿವ ಹೋತಾಗೆ ಕುಕ್ಕುರ್ಸ್ದಂಗೆ ಆಯ್ತು ಕಲೆ, ಎತ್ತಿ ಕುಕ್ಕುರ್ಸ್ದಂಗೆ ಆಯ್ತು ನನಗೆ. ಬಾಯ್ಲಿ ಬಾಯ್ಲಿ ಬಿರ್ಬಿರ್ನೆ ಬಪ್ಪ ಇಲ್ಲಿ ಒಂಚೂರ.
ಹಾಂ, ಏನವ, ಏನಾಗಿದ್ದವ? ಅವ ನೀರು ಗಿರ್ತಂತ ಕಳಿಸು.
ಹ್ಞೂ, ನಾನು ತತ್ತೀನಿ, ನಾನು ತಗೊಳ್ತೀನಿ. ನಿನ್ನ ಮನೆ ತಗ ಬೈಗಿಲ್ ಕಮಲ ಕೊಡ್ಮಂತಕ್ಕೆ ಕಾರ್ ಕಾರ್ ತಕೊಬಲ್ಲ, ಹಾಸ್ಪಿಟ್ಲ್ ಕರ್ಕೊ ಹೋಗದ.
ಹಾಂ ಹಾಂ, ತತ್ತಿನ ತತ್ತಿನ ಬಿಡು.
ಹ್ಞೂ ತಕಬ ತಕಬ. ಕಮ್ಲಿ ಕಮ್ಲಿ ಕಮ್ಲಿ, ಅವ ಕಮ್ಲಿ.
ಓ ಕಂಪ್ಲೇಂಟಿ ಕಂಪ್ಲೇಂಟಿ.
ಲೋ ಮಗ, ಹ್ಞೂ ಯಾಕೋ ಮಾತಾಡ್ತಿಲ್ಲ ಕಲ, ಕರ್ಕಲ್ಲ ಹಾಸ್ಪಿಟ್ಲ್ ಕರ್ಕೊಂಡು ಹೋಗತ್ತೆ. ಹ್ಞೂ ಕರ್ಕ ನಡಿಲ್ಲ, ಕರ್ಕತ್ ನಡಿಲ್ಲ ಮಗ. ಅಯ್ಯೋ ಇದೆಲ್ಲ ಕಡೆ ಫೋನ್ ಬೇರೆ ರಿಂಗ್ ಆಯ್ತದಲ್ಲಪ್ಪ. ಏ ಕಮ್ಲಿ ಫೋನೇನೋ. ಹಲೋ ಹಲೋ ಅಮ್ಮ, ಚೆನ್ನಾಗಿದ್ದೀಯಾ? ಚಿನ್ನು, ನಾನು ಕಣವ ಕೆಂಪಂಟಿ. ಆಂಟಿ, ಅಮ್ಮ ಏನ್ ಮಾಡ್ತಾ ಇದ್ದದು? ನಮ್ಮನೇಲಿ ಇದ್ದೀರಾ? ಹ್ಞೂ ಕಣವ, ಯಾಕೋ ನಿಮ್ಮ ಅಮ್ಮನಿಗೆ ಜ್ವರ ಬಂದ್ಬಿಟ್ಟವೆ ಮಗ, ಹಾಸ್ಪಿಟ್ಲ್ ಕರ್ಕೊ ಹೋಯ್ತೇವಿ.
ಹಾಸ್ಪಿಟ್ಲು ಬಂದ್ಬಿಡ್ಲ. ಹಾಸ್ಪಿಟ್ಲಿಗೆ ಏನಾಗಿದೆ ನಮ್ಮ ಅಮ್ಮನ್ಗೆ? ಆಂಟಿ, ಏನಾಗಿರೋದಂತೆ ನಮ್ಮ ಅಮ್ಮನ್ಗೆ? ಆಂಟಿ, ಅವ್ವ ಚಿನ್ನು, ಏನೂ ಆಗಿಲ್ಲ, ಗಾಬರಿ ಆಗಂಥದ್ದು ಏನೂ ಇಲ್ಲ. ಹಾಸ್ಪಿಟ್ಲಿಗೆ ಮಾದೇವಣ್ಣ ಬಂದಿತ್ತು, ಕಾರ್ ತಗ ಬಂದಿತ್ತು. ಮಾದೇವಣ್ಣನ ಕಾರ ನಮ್ಮ ಕಾರಲ್ಲೇ ಕರ್ಕೊ ಹೋಯ್ತೇವಿ. ಹಾಸ್ಪಿಟ್ಲ್ ಯಾವ ಹಾಸ್ಪಿಟ್ಲು ಅಂತ ಇನ್ನೂ ಗೊತ್ತಿಲ್ಲ, ಈಗ ಹೋಯ್ತೇವಿ. ಫೋನ್ ಮಾಡಿ ನಾನು 5 ನಿಮಿಷ ಬಿಟ್ಕೊಂಡು ಮಾದೇವಣ್ಣನ ಕೇಳ್ಬಿಟ್ಟು ಯಾವ ಹಾಸ್ಪಿಟ್ಲ್ ಕರ್ಕೊ ಹೋದಿಲ್ಲ ಮಗ ಅಂದ್ಬಿಟ್ಟು ಆಮೇಲಿಂದ ಇದು ಮಾಡ್ತೀನಿ. ಹಾಂ, ಅವ ಗಾಬರಿ ಆಗಂತದ್ದು ಏನೂ ಇಲ್ಲ, ಸುಮ್ಮನಿರು ಮಗ. ಒಂಚೂರು ತಳಕ್ಕೆ ಹೋಲ.
ಅಮ್ಮ, ಅವ್ವ, ನೋಡು, ಉಸಿರಾಡ್ತಿದ್ದದ.
ಹ್ಞೂ, ಉಸಿರಾಡ್ತಾವಳಕ್ಕಲ್ಲ ಮಗ. ಚೇ ಪಾಪ, ಎಂತ ಕೆಲಸ ಆಗೋಯ್ತಲ. ಕಮ್ಲಿ, ಕಮ್ಲಿ, ಕಮ್ಲಿ.
ಅವ್ವ, ಎಚ್ಚರ ಮಾಡವ, ಎಚ್ಚರ ಮಾಡವ.
ಯಾವ ಹಾಸ್ಪಿಟ್ಲ್ ಕರ್ಕೊ ಹೋಯ್ತಿದ್ದಿಲ್ಲ ಮಗ?
WXYZ ಹಾಸ್ಪಿಟ್ಲಿಗೆ.
ಹ್ಞೂ ಕಣಪ್ಪ, ಅಲ್ಲಾರು ಸರಿ ಕದ್ ನಡ್ಲ, ನಿಗ್ವಂಗ್ ನೋಡ್ತಾರೆ. ಅಯ್ಯೋ ಪಾಪ, ಹೋಗತ್ತಾಗೆ ಅದೇನೋ ಆಯ್ಕೊಂಡ್ ತಿನ್ನೋ ಕೋಳಿಗೆ ಕಾಲ್ ಮುರ್ದಂಗೆ ದೇವ್ರಿಗೆ ಯಾಕವ ಹಿಂಗೆ ಶಿಕ್ಷೆ ಕೊಟ್ಟಾರ? ಒಂದ್ರಿಂಗ್ ಬಿಟ್ಟು ಒಂದು ಗೂಟೆ ಪಾಪ. ಛೇ, ನನಗೆ ಒಂಥರ ಬೇಜಾರಾಯ್ತದೆ ಕಲ ಮಗ.
ಹ್ಞೂ, ಸಿಕ್ಕಿಲ್ಲ, ಎಚ್ಚರ ಮಾಡು, ಎಚ್ಚರ ಮಾಡವ. ಇನ್ನೇನಿನ್ನೊಂದು 5 ನಿಮಿಷ ಸಿಕ್ತು.
ಪಾಪ ಹೆಣ್ ಬೇರೆ ಏನು ಹೊಸಿ ಹೇಳ್ತಿತ್ತಿಲ್ಲ ಮಗಳು. ಏನ ಪಾಟಿ ಹೇಳ್ತಿತ್ತು ಅಮ್ಮನ್ಗೆ, ಏನಾಯ್ತು ಏನಾಯ್ತು ಅಂದ್ಬಿಟ್ಟು. ಯಾವ ಹಾಸ್ಪಿಟ್ಲು ಅಂತಾನು ಹೇಳಿತ್ತಿಲ್ಲ ಕಲ ಮಗ.
ಹ್ಞೂ, ಫೋನ್ ಮಾಡಿ ಹೇಳವ, ಬರಲಿ ಅಲ್ಲಿಗೆ ಹಾಸ್ಪಿಟ್ಲ್ ತಗೆ, WXYZ hospital ಅಂತ ಹೇಳು.
ಹಂಗಾರೆ ಅದೇ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿಯಾ?
ನೋಡೋದು ಅಲ್ಲಿ ಬರೋಕೆ ಹೇಳವ. ಏನಾದ್ರು ಅಲ್ಲಿ ಅಡ್ಮಿಟ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ಬೇರೆ ಕಡೆ ಕಳಿಸ್ತೀವಿ ಅಂದ್ರೆ ಬೇರೆ ಕಡೆಗೆ ಕಳಿಸ್ಲಂತೆ.
ಹ್ಞೂ, ಸರಿ ಕಲ ಮಗ. ಹಲೋ ಅವ್ವ, ಚಿನ್ನು, WXYZ hospital ತಗ ಬೋವ. ಮಾದೇವಣ್ಣ ಅಲ್ಲಿ ಕರ್ಕ ಹೋಯ್ತಾವ ನಿಮ್ಮ ಅಮ್ಮನ್ನ. ಸುಮ್ನಿರವ, ಸುಮ್ನಿರ, ಅಳ್ಬೇಡ. ಬಾ, WXYZ hospital ತಕ್ಕೆ. ಅಯ್ಯೋ ಮಗ, ತಳಾರ್ಕೋಲ, ತಳಾರ್ಕೋಲ, ತಳಾರ್ಕೋಲ.
ಹ್ಞೂ, ಇಲ್ಲಕ್ಕ, ಸುಮ್ಕಿರಿ, ಏನಿಲ್ಲ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.